ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL ಏನಪ್ಪ ಅಂದರೆ ಈ ಬಾರಿ ಬೇಗ ಸ್ಟಾರ್ಟ್ ಆಗ್ತಿದೆ. ಅಂದರೆ ಮಾರ್ಚ್ 14ರಿಂದ IPL start ಆಗಿ ಎಂಡ್ ಆಗೋದು ಮೇ 25ಕ್ಕೆ. ಅಂದರೆ ಫೈನಲ್ ಪಂದ್ಯ ನಡೆಯೋದು ಮೇ 25ಕ್ಕೆ. ಬಟ್ ಸಂಪೂರ್ಣ ವೇಳಾಪಟ್ಟಿ ಕೂಡ ಇನ್ನೇನು ಕೆಲವೇ ದಿನದಲ್ಲಿ ಕೂಡ ಇಲ್ಲಿ ಅನೌನ್ಸ್ ಆಗುತ್ತೆ. ಅಂದರೆ ಅಫಿಷಿಯಲ್ ಆಗಿ ಇದು ಕನ್ಫರ್ಮೇಷನ್ ಆಗಿಲ್ಲ. ಅಂದರೆ RCB versus KKR ಮೊದಲ ಪಂದ್ಯ ಆದರೆ ಒಂಥರ ಕ್ರೇಜ್ ಇರುತ್ತೆ. ಹೀಗಾಗಿ KKR ವಿರುದ್ಧ RCB ಕಳೆದ ಎರಡು ಪಂದ್ಯಗಳಲ್ಲಿ ಸೋತಿತ್ತು. ಹೀಗಾಗಿ RCB versus KKR ಪಂದ್ಯ ಶುಭಾರಂಭ ಮಾಡಿದ್ರೆ ಒಂಥರ TRPಗೂ ಹೆಲ್ಪ್ ಆಗುತ್ತಂತ ಮಾಹಿತಿ ಬರ್ತದೆ. ಬಟ್ ಇದು ನಡೆಯುತ್ತಾ ಅಥವಾ RCB CSK ನಮ್ಮ ಮತ್ತೆ ನಡೆಯುತ್ತಂತ ಕಾದು ನೋಡಬೇಕು. ಸದ್ಯಕ್ಕೆ ಇದು ರಿಪೋರ್ಟ್ ಬರ್ತದೆ. ಅಂದರೆ ಮಾರ್ಚ್ 14ರಿಂದ IPL start ಆಗ್ತಿದೆ. ಒಂಥರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೊಂದು ಕೆಲವೇ ದಿನದಲ್ಲಿ ಏನಪ್ಪ ಅಂದರೆ ಇದರ ಸಂಪೂರ್ಣ ವೇಳಾಪಟ್ಟಿ ಕೂಡ ಬಿಡುಗಡೆ ಆಗುತ್ತೆ. ಬಟ್ ಇದು ಏನಪ್ಪ ಅಂದರೆ ಸದ್ಯಕ್ಕೆ ಈಗ RCB versus KKR ಅಂದರೆ ಒಂಥರ ಕ್ರೇಜ್ ಇರುತ್ತಂತಲೇ ಹೇಳ್ಬೋದು. ಇನ್ನೇನು ಕೆಲವೇ ದಿನದಲ್ಲಿ ಕೂಡ WPL action ಕೂಡ ನಡೀತದೆ. ಇನ್ನು ಯಾರೆಲ್ಲ RCBಗೆ ಬರ್ತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.